Hey guys, welcome back to my channel. So ಇವತ್ತಿನ ವಿಡಿಯೋ ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಮತ್ತು ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಾವು ಊರಿನ ಹೆಂಗಸರೆಲ್ಲ ಸೇರಿ ಟ್ರಿಪ್ಪಿಗೆ ಹೋಗ್ತಾ ಇದ್ದೀವಿ. ಇದು ಹುಬ್ಬಳ್ಳಿಯಲ್ಲಿರುವಂಥ ಅಗಡಿ ತೋಟ ಅಂತ ಹೇಳಿ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಒಂದು ಬೆಳಗ್ಗೆ ಹೋದರೆ ಹತ್ತು ಗಂಟೆಗೆ ಓಪನ್ ಆಗುತ್ತೆ. ಸಂಜೆ ಆ ಐದೂವರೆಯಿಂದ ಆರು ಗಂಟೆವರೆಗೂ ಅಲ್ಲೇ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡ್ಬೋದು. ಏನೂ ಅಲ್ಲಿ ಇಲ್ಲ ಅನ್ನೋದೇ ಇಲ್ಲ, ಎಲ್ಲ ಆಟಗಳು ಎಲ್ಲ ಇದ್ದಾವೆ. ಆನ್ಲೈನಲ್ಲೇ ಬುಕ್ ಮಾಡಿಕೊಂಡ್ರೆ ಸಿಕ್ಸ್ ಫಿಫ್ಟಿ ಆಗುತ್ತೆ, ಅಲ್ಲಿ ಹೋಗಿ ಬುಕ್ ಮಾಡಿದ್ರೆ ಸೆವೆನ್ ಹಂಡ್ರೆಡ್ ಆಗುತ್ತೆ. ಸೊ ನಾವು ಆನ್ಲೈನಲ್ಲಿ ಬುಕ್ ಮಾಡ್ಕೊಂಡಿದ್ವಿ. ನಾವು ಮಕ್ಕಳು ನಾವೆಲ್ಲ ಸೇರಿ ಒಂದು ಹದಿನೇಳು ಜನ ಹೋಗಿದ್ವಿ. ಟೆಂಪೋದಲ್ಲಂತೂ ಕೇಳೋದೇ ಬೇಡ, ತುಂಬಾ ಎಂಜಾಯ್ ಮಾಡಿಕೊಂಡು ಹೋದ್ವಿ. ಅಂತ್ಯಾಕ್ಷರಿ ಆಗಿರ್ಬೋದು, ಆಮೇಲೆ ಡ್ಯಾನ್ಸ್ ಆಗಿರ್ಬೋದು ಮಾಡ್ತಾ ಹೋದ್ವಿ.
ಗೌಡ ಮೇಲೆ ದೂರದ ಊರಿಂದ ಹಮ್ಮೀರ ಬಂದ, ಜಲ್ತಾರಿ ಸೀರೆ ತಂದ, ಅದರಲ್ಲಿ ಇಟ್ಟಿವಿ ನನ್ನ ಮನಸ್ಸನ್ನ ಜೋಪಾನ ಜಾಣೆ ಎಂದ. ದೇವ ಈ ಚಳಿಯ ಗೆಳತಿಯೇ ಬಾರಿಯೇ ನೀ ಸನಿಯ. ಆಹಾ ಓಹೋ ಹಾ ಹಾ ಕೊಡು. ಹಾ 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 ಹೂವೇ ಹೂವೇ ಒಂದ್ ಪಾರ್ಟಿಗೆ ಹೇಳೆ ಹೊಂಟು ಅಲ್ಲಿ. ಇಲ್ಲ ನಾನು ನಿಯಮಾನೆ ನ ನ ನಿಯಮಾನೆ ಹಾ ನೂರೊಂದು ನೆನಪು.
ಬೆಳಗ್ಗೆ ಬೇಗ ಹೊರಟಿದ್ದಾಗಿತ್ತು. ಮೈಥಿಲಿಗೆ ನಿದ್ರೆ ಎಲ್ಲ ಸರಿಯಾಗಲಿಲ್ಲ. ಆದರೂ ಕೂಡ ನಾವು ಹಾಡು ಹೇಳೋದನ್ನು ಕೇಳ್ಕೊಂಡು ಪಾಪ ಅವಳು ಅವಳು ಹಾಡು ಹೇಳ್ತಾ ಇದ್ಲು. ತುಂಬಾ ಎಂಜಾಯ್ ಮಾಡಿದ್ಲು ಅವಳು ಕೂಡ. ಇಲ್ಲಿ ಫಸ್ಟ್ ಎಂಟ್ರೆನ್ಸಲ್ಲಿ ಹೋಗಿದ ತಕ್ಷಣ ಅವರೇನೋ ಬೆಲ್ ಚಿಕ್ಕಿ ಏನೋ ಕೊಡ್ತಾರೆ. ಅದಾದ ನಂತರ ಅವರು ನಮ್ಮ ಸಂಪ್ರದಾಯದ ಪ್ರಕಾರ ಆರತಿಯನ್ನು ಮಾಡಿ ಕುಂಕುಮವನ್ನು ಕೊಟ್ಟು ಒಳಗೆ ಕರ್ಕೊಳ್ತಾರೆ. ಆಮೇಲೆ welcome drinks, ಆಮೇಲೆ ಹಣ್ಣು ಈ ಥರ ಎಲ್ಲ ಇರುತ್ತೆ. ಈ ಥರ ಕ್ಯಾಪ್ ಹಾಕ್ಕೊಂಡು ಒಂದು ಫೋಟೋ ತೆಕ್ಕೊಳ್ಬೋದು. ಆಮೇಲೆ ಈ ಉದ್ದ ಕಾಲು ಮನುಷ್ಯನ ನೋಡ್ಬೋದು. ಅದಾದ ನಂತರ ನಾನು ಇಲ್ಲಿ ಟಿಕೆಟನ್ನು ತಗೊಳ್ತಾ ಇದ್ದೆ. ಟಿಕೆಟನ್ನು ತಗೊಂಡಾದರೆ ಟೂ ಇಯರ್ಸಿಂದ ಟೆನ್ ಇಯರ್ಸ್ ಒಳಗಡೆ ಫೋರ್ ಹಂಡ್ರೆಡ್ ರುಪೀಸ್ ಇರುತ್ತೆ. ಅವರಿಗೆ ಬೇರೆ ಥರ ಈ ಥರ ಕೈಗೆ ಹಾಕೋ ಬ್ಯಾಂಡ್ ಕೊಡ್ತಾರೆ, ನಮಗೇನೆ ಬೇರೆ ಥರ ಬ್ಯಾಂಡ್ ಕೊಡ್ತಾರೆ. ಅವರೇನೆ ಬಂದು ಚೆಕ್ ಮಾಡಿ ಎಷ್ಟು ಜನ ಇದ್ದೀವಿ ಏನು ಅಂತ ಹೇಳಿ ನೋಡಿ ಬ್ಯಾಂಡನ್ನು ಹಾಕ್ಕೊಡ್ತಾರೆ. ಈ ಬ್ಯಾಂಡನ್ನು ಹಾಕಿದ್ರೆ ಇಡೀ ಅಗಡಿ ತೋಟದೊಳಗಡೆ ಎಲ್ಲಿ ತಿರುಗಿದ್ರು ಓಕೆ, ಮತ್ತು ಊಟ ಕೂಡ ಸಿಗತ್ತೆ. ಇಲ್ಲಿ ನಮಗೆಲ್ಲ ನೋಡಿ ಹಾಕ್ತಾಯಿದ್ರು ಈ ಬ್ಯಾಂಡನ್ನು. ಇದಾದ ನಂತರ ನಾವು ಹೋಗಿದ್ದು welcome ಡ್ರಿಂಕನ್ನು ಕುಡಿಯೋದಕ್ಕೆ. ಅದು ಕೋಕಮ್ ಜ್ಯೂಸ್ ಆಗಿತ್ತು, ಕಾಳುಮೆಣಸು ಎಲ್ಲ ಹಾಕಿ ಮಾಡಿದರು, ತುಂಬಾ ಚೆನ್ನಾಗಿತ್ತು. ಇನ್ನೊಂದು ಹೇಳಬೇಕು ಅಂದರೆ ತುಂಬ ಕ್ಲೀನ್ ಇತ್ತು, ಕ್ಲೀನನ್ನು ಚೆನ್ನಾಗಿ ಮೇಂಟೈನ್ ಮಾಡಿದರು. ಇಲ್ಲಿ ರ ಗಲೀಜು ಅಲ್ಲಿ ಕೊಳಕು ಅಂತ ಇಲ್ಲಿ ಏನೂ ಇರಲಿಲ್ಲ, ತುಂಬ ಚೆನ್ನಾಗಿತ್ತು. ಮೇನಾಗಿ ನಾವು ಹೋಗೋ ಪ್ಲೇಸ್ ಕ್ಲೀನಾಗಿದ್ದರೆ ನಮ್ಮ ಮನಸ್ಸಿಗೆ ಕೂಡ ಇಷ್ಟ ಆಗುತ್ತೆ. ನೋಡಿ, ಕೋಕಮ್ ಜ್ಯೂಸ್ ನೋಡೋದಕ್ಕೂ ತುಂಬ ಚೆನ್ನಾಗಿತ್ತು, ಹಾಗೆಯೇ ಕುಡಿಯೋದಕ್ಕೂ ಕೂಡ ತುಂಬ ಚೆನ್ನಾಗಿತ್ತು. ಮೈಥಿಲಿ ಈ ಥರ ಎಲ್ಲ ಏನು ಕುಡಿಯೋಳೆ ಅಲ್ಲ, ಅವಳು ಕೂಡ ಕೋಕಮ್ ಜ್ಯೂಸನ್ನು ಎಂಜಾಯ್ ಮಾಡ್ತಾಯಿದ್ಲು. ಕಾಳು ಮೆಣಸನ್ನು ಹಾಕಿದ್ರಿಂದ ಏನೂ ಆಗೋದಿಲ್ಲ ಅಂತ ಹೇಳಿ ಕೊಟ್ಟೆ. ಥಂಡಿ ಎಲ್ಲ ಏನೂ ಆಗಿಲ್ಲ ಕೂಡ, ಚೆನ್ನಾಗಿದ್ದಾಳೆ. ನಾವೆಲ್ಲ ಕುಡ್ಕೊಂಡು ಅಲ್ಲಿಂದ ಮತ್ತೆ ಡೈರೆಕ್ಟಾಗಿ ಹೋಗ್ತಾ ಇದ್ವಿ. ಹೀಗೆ ಇಲ್ಲಿ ಅಲ್ಲಿ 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 ಹೋದಾಗೆ ಹೋದಾಗೆ ಒಂದೊಂದು ಆ್ಯಕ್ಟಿವಿಟೀಸ್ ಆಗಿರ್ಬೋದು, ತಿನ್ನೋದಕ್ಕೆ ಹಣ್ಣಾಗಿರ್ಬೋದು, ಈ ರೀತಿ ಇರುತ್ತೆ. Welcome ಡ್ರಿಂಕನ್ನು ಕುಡಿದು ಒಂದು ಸ್ವಲ್ಪ ಮುಂದೆ ಹೋದ ತಕ್ಷಣ ಕಲ್ಲಂಗಡಿ ಹಣ್ಣು ಇತ್ತು. ಸೀಸನಲ್ ಫ್ರೂಟ್ ಇರುತ್ತೆ ಅಂತ ಅಂದ್ಕೊಳ್ತೀನಿ. ನಾನೊಂದು ಫೋರ್ ಇಯರ್ಸ್ ಬ್ಯಾಕ್ ಬಂದಾಗ ಕೂಡ ಅಷ್ಟೊಂದು ಚೆನ್ನಾಗಿರಲಿಲ್ಲ ಅಗಡಿ ತೋಟ. ಆದರೆ ಈಗ ಮಾತ್ರ ತುಂಬಾ ಚೆನ್ನಾಗಿತ್ತು. ನಾವು ಒಂದು ಫ್ಯಾಮಿಲಿ ಆಗಿರ್ಬೋದು ಅಥವಾ ಫ್ರೆಂಡ್ಸ್ ಆಗಿರ್ಬೋದು, ಜಾಸ್ತಿ ಜನ ಹೋದರೆ ತುಂಬ ಚೆನ್ನಾಗಿರುತ್ತೆ, ಎಂಜಾಯ್ ಮಾಡೋಕ್ಕೆ ಚೆನ್ನಾಗಾಗತ್ತೆ. ಇಬ್ಬರು ಮೂರು ಜನ ಹೋದರೆ ಅಷ್ಟೊಂದು ಚೆನ್ನಾಗಿರೋದಿಲ್ಲ. ನೋಡ್ತಾ ಇರ್ಬೋದು, ಇಲ್ಲಿ ಕಲ್ಲಂಗಡಿ ಹಣ್ಣನ್ನು ಕಟ್ ಮಾಡಿ ಕೊಡ್ತಾಯಿದ್ರು. ಅಷ್ಟೊಂದು ಜನಗಳಿಗೆ ಹೇಗೆ ಈ ಥರ ಚೆನ್ನಾಗಿ ಮೇಂಟೈನ್ ಮಾಡ್ತಾರೆ ಅಂತಲೇ ಗೊತ್ತಾಗೋದಿಲ್ಲ. ತುಂಬ ಚೆನ್ನಾಗಿತ್ತು. ಸಿಕ್ಸ್ ಫಿಫ್ಟಿ ಅಂತೂ ವರ್ತ್ ಅಂತ ಅನ್ನಿಸ್ತು. ಸೊ ಕಲ್ಲಂಗಡಿ ಹಣ್ಣನ್ನು ತಿಂದು ಹೀಗೆ ಹೋದರೆ ಇಲ್ಲೊಂದು ಆ್ಯಕ್ಟಿವಿಟೀಸ್ ಇರುತ್ತೆ. ಈ ಥರ ಮೇಲ್ಗಡೆ ಹತ್ತಿ ಹೋಗಿ ಹ್ಯಾಂಗ್ ಆಗ್ತಾ ಇರೋದ್ರ ಮೇಲೆ ಹೋಗಬೇಕಾಗತ್ತೆ. ಇದು ಕೂಡ ತುಂಬ ಚೆನ್ನಾಗಿತ್ತು. ನಾನು ಲಾಸ್ಟ್ ಬಂದಾಗ ಅಟೆಂಪ್ಟ್ ಮಾಡಿದ್ದೆ, ಈಗ ಹೋಗಲಿಕ್ಕೆ ಆಗಲಿಲ್ಲ. ನಮ್ಮ ಜೊತೆ ಬಂದವರೆಲ್ಲ ಹೋಗ್ತಾಯಿದ್ರು. ಹಾಗೆ ನಮ್ಮ ಊರವ್ರದ್ದು ತುಂಬ ಚೆನ್ನಾಗಿ ಸೇರಿದರು, ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ಹೋದ್ವಿ. ಒಂದು ಸ್ವಲ್ಪ ಕೂಡ ಬೋರ್ ಅಂತ ಅನ್ನಿಸ್ಲಿಲ್ಲ.
ನೋಡ್ತಾ ಇರ್ಬೋದು, ಇದನ್ನ ಹತ್ತಿ ಆ ಕಡೆಯಿಂದ ಬರಬೇಕು. ನಾವು ನಾನಂತೂ ಇಲ್ಲಿ ಹೋಗಲಿಲ್ಲ, ಹೆದರಿಕೆ ಅಂತ ಏನೂ ಇಲ್ಲ ನನಗೆ, ಇದು ಯಾಕೋ ಬೇಡ ಅಂತ ಅನ್ನಿಸ್ತು. ಲಾಸ್ಟ್ ಇಯರ್ ಬಂದಾಗ ಹೋಗಿದ್ದೆ, ಚೆನ್ನಾಗಿತ್ತು, ಎಂಜಾಯ್ ಮಾಡ್ಬೋದು. ಸೊ ಇದಾದ ನಂತರ ನೆಕ್ಸ್ಟು ನಾವು ಕಬ್ಬಿನ ಹಾಲನ್ನು ನಾವೇ ತೆಗೆದು ಕುಡಿಯೋದಾಗಿರುತ್ತೆ. ಅಲ್ಲಿ ತುಂಬಾ ರಶ್ ಇತ್ತು ಅಂತ ಅಲ್ಲಿ ಹೋಗಲಿಕ್ಕೆ ಆಗಿಲ್ಲ. ನೆಕ್ಸ್ಟ್ ಬಂದರೆ ಇಲ್ಲಿ ಸಿಗೋದು ಬ್ರೇಕ್ಫಾಸ್ಟು, ದೋಸೆ ಮತ್ತು ಚಟ್ನಿ ಮತ್ತು ಒಂದು ಮಾವಿನಕಾಯಿ ಜಾಮನ್ನು ಕೊಡ್ತಾರೆ. ತುಂಬಾ ಚೆನ್ನಾಗಿತ್ತು. ಫುಡ್ ವೈಸ್ ಅಂತೂ ಹೇಳಲೇಬೇಕು, ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಮೈಥಿಲಿ ಅಂತೂ ಫುಲ್ ಎಂಜಾಯ್ ಮಾಡ್ತಾಯಿದ್ಲು. ಅದಾಗಿ ನೆಕ್ಸ್ಟ್ ಬಂದರೆ ಇಲ್ಲಿ ಈ ಕೊಡಪಾನ ಎಲ್ಲ ಇತ್ತು. ಇದನ್ನ ಇಟ್ಕೊಂಡು ಇವರಿಬ್ಬರು ಆಟ ಆಡ್ತಾಯಿದ್ರು. ನಮ್ಮ ಟೀಮಲ್ಲಿ ಬೇರೆ ಎಲ್ಲ ಏನೋ ನೋಡ್ತಾಯಿದ್ರು ಅಂತ ಹೇಳಿ ನಾವಿಲ್ಲೇ ನಿಂತ್ಕೊಂಡು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡನ್ನು ಮಾಡಿದ್ವಿ. ಮೈಥಿಲಿ ಕೂಡ ನಮಗೆ ತುಂಬಾ ಕೋಆಪ್ರೇಟ್ ಮಾಡಿದ್ಲು ಅಂತಲೇ ಹೇಳ್ಬೋದು. ಏನೋ ಒಂದು ಅಳೋದಾಗಲಿ ಕಿರಿಕಿರಿ ಆಗಲಿ ಏನೂ ಕೂಡ ಮಾಡಿಲ್ಲ, ಚೆನ್ನಾಗಿ ಓಡಾಡಿಕೊಂಡು ಆಟ ಆಡಿಕೊಂಡು ಇದ್ಲು. ಸೊ ಇದಾದ ನಂತರ ಒಂದು ಬೈಕ್ ಮತ್ತು ಕಾರನ್ನು ಹೊಡೆಯೋದಿರುತ್ತೆ, ಅದಕ್ಕೆ ನಾವು ಎಕ್ಸ್ಟ್ರಾ ಅಮೌಂಟನ್ನು ಪೇ ಮಾಡ್ಕೊಳ್ಬೇಕು. ನಮ್ಮ ಅಶುತೋಷ್ ತುಂಬ ಹೇಳ್ತಾ ಇದ್ದ ಅಂತ ಇದಕ್ಕೆ ಹತ್ತಿಸಿದ್ವಿ. ಹಾಗೆ ಮೈಥಿಲಿ ಕೂಡ ಕೂತ್ಬಿಟ್ಲು. ಇದಕ್ಕೆ ಒನ್ ಹಂಡ್ರೆಡ್ ಏನೋ ಇರುತ್ತೆ, ಒಂದು ರೌಂಡ್ ಹೊಡ್ಸ್ಕೊಂಡು ಬರ್ತಾರೆ. ಇಬ್ಬರು ಕೂಡ ತುಂಬಾ ಖುಷಿಪಟ್ಟರು. ಇನ್ನೇನು ಬೇಕಲ್ವ, ಮಕ್ಕಳು ಖುಷಿಪಟ್ಟರೆ ನಮಗೂ ಖುಷಿನೇ. ಆರಾಮ್ಸೆ ಕೂತಿದ್ಲು, ಸ್ವಲ್ಪ ಕೂಡ ಹೆದರ್ಕೊಳ್ಳಿಲ್ಲ. ಸೊ ಅದಾದ ನಂತರ ಇಲ್ಲಿ ಆಸ್ಟ್ರಿಚ್ ಇತ್ತು. ಮೈಥಿಲಿಗಂತೂ ತುಂಬಾ ಇಷ್ಟ ಆಸ್ಟ್ರಿಚ್ ಅಂತ ಅಂದರೆ. ಮೊದಲು ಕೂಡ ಒಂದೆರಡು ಸಲ ನೋಡಿದ್ಲು. ಇದ್ರ ಜೊತೆ ಆಟ ಆಡ್ತಾ ಮಾತಾಡ್ತಾ ಇದ್ಲು, ಏನು ಮಾಡ್ತಾ ಇದೆಯಾ ಅಂತೆಲ್ಲ ಕೇಳಿಕೊಂಡು. ಇವಾಗಲೂ ಕೂಡ ಊಟ ಏನಾದರೂ ಮಾಡಿಲ್ಲ ಅಂದರೆ ಆಸ್ಟ್ರಿಚ್ ಬರುತ್ತೆ ಅಂದರೆ ಸ್ವಲ್ಪ ಹೆದರ್ತಾಳೆ. ಸೊ ಇದಾದ ನಂತರ ಹನ್ನೆರಡುವರೆಯಿಂದ ಎರಡೂವರೆ ತನಕ ರೇನ್ ಡ್ಯಾನ್ಸ್ ಇತ್ತು ಅಂತ ಹೇಳಿದರು. ಸೊ ಅಲ್ಲಿಗೆ ಹೋದ್ವಿ. ಅಲ್ಲೇ ಪಕ್ಕಕ್ಕೆ ಡ್ರೆಸ್ ಚೇಂಜ್ ಮಾಡೋದು ಕೂಡ ಇತ್ತು. ನಾವಂತೂ ಸಖತ್ತಾಗಿ ಎಂಜಾಯ್ ಮಾಡಿದ್ವಿ, ನಮ್ಮ ಟೀಮ್ ಅಷ್ಟೇ. ಚೆನ್ನಾಗಿ ಸಾಂಗ್ ಎಲ್ಲ ಹಾಕ್ತಾಯಿದ್ರು, ಡ್ಯಾನ್ಸ್ ಮಾಡಿ ತುಂಬಾ ಖುಷಿಯಾಗಿ ನೀರಲ್ಲಿ ಡ್ಯಾನ್ಸ್ ಮಾಡ್ದಾದ ನಂತರ ಅಂತೂ ಕೇಳಬೇಕಾ, ತುಂಬಾ ಹಸಿವಾಗ್ಬಿಡತ್ತೆ. ಸೊ ಅದಾದ ನಂತರ ಊಟಕ್ಕೆ ಹೋಗಿದ್ವಿ. ಚೆನ್ನಾಗಿ ಚೆನ್ನಾಗಿ ಡ್ಯಾ ಹಾಡು ಹಾಕ್ತಾಯಿದ್ರು, ಹಾಗೆ ಡ್ಯಾನ್ಸ್ ಮಾಡಿಕೊಂಡು ಎಲ್ಲರೂ ಕೂಡ ತುಂಬಾ ಇಷ್ಟಪಟ್ವಿ, ಖುಷಿಯಾಯಿತು. ನಾವು ಡ್ಯಾನ್ಸ್ ಮಾಡೋದು ನೋಡಿ ಮೈಥಿಲಿ ಕೂಡ ಡ್ಯಾನ್ಸ್ ಮಾಡ್ತಾ ಇದ್ಲಂತೆ. ಅವಳಿಗೂ ನೀರಲ್ಲಿ ಡ್ಯಾನ್ಸ್ ಮಾಡಬೇಕು ಅಂತ ತುಂಬ ಆಸೆ ಇತ್ತು. ಆದರೆ ಎಲ್ಲರೂ ಡ್ಯಾನ್ಸ್ ಮಾಡ್ತಾ ಇರ್ತಾರೆ, ಎಲ್ಲಾದರೂ ಕೈ ಕಾಲು ತಾಗಿ ಬಿದ್ದೋದ್ರೆ ಅಂತ ಹೇಳಿ ಅವಳನ್ನು ಕರ್ಕೊಂಡು ಹೋಗಲಿಲ್ಲ, ನಾವಷ್ಟೇ ಹೋಗಿದ್ವಿ. ಈ ಟೈಮಲ್ಲಿ ನಮ್ಮ ಎರಡು ಜನ ಅತ್ತೆ ಮತ್ತು ನಮ್ಮ ಅಮ್ಮ ಪಾಪ ತುಂಬ ಕಷ್ಟಪಟ್ಟು ಬಿಟ್ಕೊಂಡ್ರು.
ನಮ್ಮ ಹೆಂಗಸರಿಗೆ ಏನಾಗ್ಬಿಡತ್ತಪ್ಪ ಅಂದರೆ ಪ್ರತಿದಿನ ಅಡುಗೆ ಕೆಲಸ, ಈಗಂತೂ ಸೀಸನ್ನು ಕೇಳಬೇಕಾ, ಹಪ್ಪಳ ಚಿಪ್ಸು ಇದೇ ಕೆಲಸದಲ್ಲಿ ಮುಳುಗೋಗ್ಬಿಟ್ಟಿರ್ತೀವಿ. ಆದರೆ ಈ ಥರ ಒನ್ ಡೇ ಟ್ರಿಪ್ಪಿಗೆ ಈ ಥರ ಬೆಳಗ್ಗೆ ಹೋಗಿ ಸಂಜೆ ಬಂದುಬಿಟ್ರೆ ಮನಸ್ಸಿಗೆಲ್ಲ ಖುಷಿಯಾಗತ್ತೆ. ಒಂದು ವಾರ ಪೂರ್ತಿ ಅಲ್ಲ, ತಿಂಗಳ ಪೂರ್ತಿ ನಾವು ಅದೇ ಗುಂಗಲ್ಲಿ ಇರ್ತೀವಿ, ಅಗಡಿ ತೋಟ ಟ್ರಿಪ್ ಚೆನ್ನಾಗಿತ್ತು ಅಂತೇಳಿ. ನನಗಂತೂ ಇನ್ನೂ ಕೂಡ ಅದನ್ನ ಮರೆಯೋದಕ್ಕೆ ಆಗ್ತಾಯಿಲ್ಲ, ಅಷ್ಟೊಂದು ಖುಷಿಯಾಗಿ ಚೆನ್ನಾಗಿತ್ತು ಟ್ರಿಪ್ಪು. ಸೊ ಎಲ್ಲರೂ ಕೂಡ ಹೋಗಲೇಬೇಕು ಅಂತ ಹೇಳ್ತೀನಿ. ನಾನು ಎಂಜಾಯ್ ಮಾಡ್ಕೊಂಡು ಬರ್ ಬಂದಿರೋದ್ರಿಂದ ಹೇಳ್ತಾ ಇರೋದು ಅಷ್ಟೇ. ನಿಮ್ಗೆ ನೋಡ್ತಾ ಇರೋರಿಗೆ ಕೂಡ ಅನಿಸಿರ್ಬೋದು ಎಷ್ಟು ಚೆನ್ನಾಗಿತ್ತು ಅಂತ ಹೇಳಿ. ಸೊ ಅದಾದ ನಂತರ ಇಲ್ಲಿ ಊಟಕ್ಕೆ ಏನೇನು ಸ್ಪೆಷಲ್ ಇತ್ತು ಅಂದರೆ ಅವ್ರ ಕಡೆಯೇ ಎಲ್ಲ ಸ್ಪೆಷಲ್ ಇತ್ತು. ಈ ಗ್ಲಾಸ್ ಕೊಡ್ತಾರೆ ಅಲ್ವಾ, ಇದನ್ನು ತೊಳ್ಕೊಂಡು ನಾವೇ ಮನೆಗೆ ತಗೊಂಡು ಹೋಗ್ಬೋದು. ಸೊ ಇದಾದ ನಂತರ ಇಲ್ಲಿ ಸೌತೆಕಾಯಿ, ಒಂದು ಮೆಣಸಿನ್ಕಾಯಿ, ಆಮೇಲೆ ನಾಲ್ಕು ಥರದ ಪಲ್ಯವನ್ನು ಕೊಡ್ತಾರೆ, ಎರಡು ಥರದ ಉಪ್ಪಿನಕಾಯಿಯನ್ನು ಕೊಡ್ತಾರೆ, ಒಂದು ಕಾಳಿನ ಪಲ್ಯ, ಹಾಗೆಯೇ ಒಂದು ಬದನೆಕಾಯಿ ಪಲ್ಯ, ಆಮೇಲೆ ಒಂದು ಪಾಲಕ್ ಸೊಪ್ಪಿಂದೇನೋ ಪಲ್ಯ ಇತ್ತು. ಆಮೇಲೆ ಮೊಸರಂತೂ ನಾನು ಹಾಕ್ಸ್ಕೊಂಡಿಲ್ಲ. ತುಂಬ ಚೆನ್ನಾಗಿತ್ತು ಎಲ್ಲದು ಕೂಡ. ಈ ಕಾಳಿನ ಪಲ್ಯ ಮತ್ತು ಚಪಾತಿ ಮಾತ್ರ ಅದ್ಭುತವಾಗಿತ್ತು ಅಂತ ಹೇಳ್ಬೋದು. ತುಂಬ ಚೆನ್ನಾಗಿತ್ತು. ಅದಾದಮೇಲೆ ಡೋಕ್ಲಾ ಕೊಡ್ತಾರೆ, ಮತ್ತು ಮೂರು ಥರದ ರೊಟ್ಟಿ, ಒಂದು ಚಪಾತಿ ಮತ್ತು ಎರಡು ಅವರದ್ದೇ ಸ್ಟೈಲಿರೋ ರೊಟ್ಟಿ. ಸೊ ಅದಾದ ನಂತರ ಮತ್ತೆ ಎರಡನೇ ರೌಂಡ್ ಹೋದರೆ ಕೋಸಂಬರಿ ಮತ್ತು ಮಾವಿನ ಹಣ್ಣಿನ ರಸಾಯನ, ಹೋಳಿಗೆ ಇವ್ರ ಸ್ಪೆಷಲ್ ಅಂತ ಹೇಳ್ಬೋದು. ತುಪ್ಪ ಹಾಕ್ತಾರೆ, ಹಾಕ್ಸ್ಕೊಂಡಿಲ್ಲ ನಾನು. ಅದಾದ ನಂತರ ಒಂದು ಮೊಸರನ್ನ ಹಾಕ್ ಮೊಸರನ್ನ ಮತ್ತು ಚಿತ್ರಾನ್ನ. ಅದಾದ ನಂತರ ಒಂದು ಬೋಂಡ ಬಜ್ಜಿ ಏನೋ ಇರುತ್ತೆ. ಅದಾದ ನಂತರ ಸಂಡಿಗೆ. ಇಷ್ಟು ಐಟಮ್ ಇತ್ತು. ನಾವು ಯಾವುದನ್ನು ಎಷ್ಟು ಸಲ ಬೇಕಾದರೂ ಹಾಕ್ಕೊಂಡು ತಿನ್ಬೋದು, ಆದರೆ ವೇಸ್ಟ್ ಮಾಡಬೇಡಿ, ಮೊದಲೇ ತುಂಬ ಹಾಕ್ಕೊಂಡು ಹಾಕ್ಕೊಂಡು ವೇಸ್ಟ್ ಮಾಡಬೇಡಿ ಅಂತ ಹೇಳ್ತಾಯಿದ್ರು. ಅನ್ನ ಮತ್ತು ರಸಮ್ ಇತ್ತು, ಎಲ್ಲ ಕೂಡ ಚೆನ್ನಾಗಿತ್ತು. ನೋಡ್ತಾ ಇರ್ಬೋದು, ಕೈಗೆ ಪ್ಲಾಸ್ಟಿಕ್ಕು ಮತ್ತು ತಲೆಗೂ ಕೂಡ ಒಂದು ಪ್ಲಾಸ್ಟಿಕ್ಕನ್ನು ಹಾಕ್ಕೊಂಡು ಸರ್ವ್ ಮಾಡ್ತಾಯಿದ್ರು. ತುಂಬಾ ಕ್ಲೀನಾಗಿತ್ತು. ಸ್ವಲ್ಪ ಹಳೆ ಕಾಲದ ಶೈಲಿಯಲ್ಲೇ ಟೇಬಲ್ ಕುರ್ಚಿ ಎಲ್ಲ ಕೂಡ ಇತ್ತು. ಸೊ ನಾವು ಊಟ ಮಾಡಿಕೊಂಡು ಇಲ್ಲಿ ಕುದುರೆ ಬಂಡಿಯನ್ನು ಹತ್ತೋಣ ಅಂತ ಬಂದ್ವಿ. ಕುದುರೆ ಟಾಂಗವನ್ನು ಹತ್ತಿದ್ವಿ. ಅದಾದ ನಂತರ ಇಲ್ಲಿ ಆ್ಯಕ್ಟಿವಿಟೀಸ್ ಇರುತ್ತೆ. ಹೆಂಗಸರಿಗೆ ಕೊಡಪಾನವನ್ನು ಇಟ್ಕೊಂಡು ಅವರೇ ಹಾಡು ಹೇಳಿ ಡ್ಯಾನ್ಸ್ ಸ್ಟೆಪ್ ಕೊಡ್ತಾರೆ, ಮತ್ತು ಗಂಡಸರಿಗೂ ಕೂಡ ಒಂದು ಡ್ಯಾನ್ಸನ್ನು ಮಾಡಿಸ್ತಾರೆ. ಇದು ತುಂಬ ಚೆನ್ನಾಗಿತ್ತು. ಆಮೇಲೆ ಈಗಂತೂ ತುಂಬ ಅಪರೂಪ ಆಗಿರೋ ಎತ್ತಿನ ಗಾಡಿ ಕೂಡ ಇತ್ತು, ಅದನ್ನು ಕೂಡ ಹತ್ತಿದ್ವಿ. ಈ ಎತ್ತುಗಳನ್ನು ಕುದುರೆಗಳನ್ನು ನೋಡಿದ್ರೇ ಪಾಪ ಅಂತ ಅನ್ನಿಸ್ತಾ ಇತ್ತು. ಎಷ್ಟೇ ರೌಂಡ್ ಹೊಡಿತಾ ಇದ್ವು, ಪಾಪ ಅಂತ ಅನಿಸ್ಬಿಡ್ತು. ಆದರೂ ಏನು ಮಾಡೋದು, ನಾವು ಬಂದಿದ್ದೀವಿ ಅಂತ ಹತ್ಕೊಂಡು ಬಂದ್ವಿ.
ಅಲ್ಲ, ಇದು ಕೊಡುಗೆ ಇದಲ್ಲ, ಮಡಿಕೆ ಡ್ಯಾನ್ಸ್ ಅಲ್ಲ. ಇವಕ್ಕಲ್ಲ, ಅದು ಹೆಂಗಸ್ರಿಗೆ ಮಾತ್ರ. ಮಳೆ ಬರ್ತಾ ಇದ್ದು.
ಹ್ಮ್.
ಕೊಡೆ ಟೆಂಪೋದಲ್ಲಿ.
ಓಪನಾ? ಹಾ. ಅದಾದ ನಂತರ ಇಲ್ಲಿ ಚಿಗಳಿ ದೇವಸ್ಥಾನ ಅಂತ ಹೇಳಿಬಿಟ್ಟು ಇದೆ. ನೈನ್ಟೀನ್ ಸೆವೆಂಟಿ ನೈನ್ ಇಂದ ಒಂದು ದೀಪವನ್ನು ಹಚ್ಚಿದ್ರಂತೆ. ಅದಕ್ಕೆ ಏನು ಎಣ್ಣೆ ಏನು ಕೂಡ ಇಲ್ಲದೆ ಅಷ್ಟು ವರ್ಷದಿಂದ ಇಲ್ಲಿವರೆಗೂ ಕೂಡ ಉರಿತಾ ಇದೆ ಅಂತ ಹೇಳ್ತಾ ಇದ್ರು. ಸೊ ಇದನ್ನು ನೋಡಿಕೊಂಡು ಹಾಗೆಯೇ ಆನ್ the way Tibetan ಕಾಲೋನಿಗೆ ಕೂಡ ಹೋಗಿ ನೋಡಿಕೊಂಡು ಇವತ್ತಿನ ಟ್ರಿಪ್ಪನ್ನು ನಾವು ಎಂಡ್ ಮಾಡ್ತೀವಿ. ಸೊ ಈ ಟ್ರಿಪ್ಪಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ. ನೀವು ಕೂಡ ಒಂದು ಸ್ವಲ್ಪ ಜಾಸ್ತಿ ಜನಗಳನ್ನು ಕರ್ಕೊಂಡು ಈ ಟ್ರಿಪ್ಗೆ ಹೋಗಿ ಬನ್ನಿ, ಅಗಡಿ ತೋಟವನ್ನು ಮಿಸ್ ಮಾಡ್ಕೊಳ್ಬೇಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿ ತನಕ ಎಲ್ರಿಗೂ tata, bye bye, take care.